ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನೀವು ಫಿಲ್ಟ್ರ್ ಡಬ್ಬಿ ಬಾಕ್ಸ್ ಇಲ್ಲದೆ ಫಿಲ್ಟ್ರಿಗೆ ಕಾಫಿ ಪುಡಿ ಹಾಕಿ ನಾವು ಹಾಕ್ತೀವಲ್ಲ, ಅದಿಲ್ಲದೇ ನಾವು ಹಾಗೆ ಡೈರೆಕ್ಟಾಗಿ ಹೇಗೆ ನಾವು ಫಿಲ್ಟರ್ ಕಾಫಿ ಮಾಡ್ಬೋದು, ಹೋಟ್ಲಲ್ಲಿ ನಾವು ಟೇಸ್ಟಿಯಾಗಿ ಕುಡಿಯೋ ಥರನೇ ಟೇಸ್ಟಿಯಾಗಿ ಫಿಲ್ಟರ್ ಕಾಫಿ ಹೇಗೆ ಮಾಡ್ಕೊಳ್ಬೋದು ಮನೆಯಲ್ಲಿ ಅಂತ ಒಂದು ಹೇಳ್ತೀನಿ. ಕೆಲವ್ರಿಗೆ ಗೊತ್ತಿರ್ಬೋದು, ಕೆಲವ್ರಿಗೆ ಗೊತ್ತಿರಲಿಕ್ಕೂ ಇಲ್ಲ. ನನಗೆ ಗೊತ್ತಿರೋಂಥ ನಾನು ನಿಮ್ಮಲ್ಲಿ ಶೇರ್ ಮಾಡ್ತೀನಿ. 1 ಲೀಟ್ರ್ ನೀರು ಹಾಕಿದ್ದೀನಿ ಈಗ ಈ ಪಾತ್ರೆಗೆ, ಕುದಿಯೋಕ್ಕೆ ಇಟ್ಟಿದ್ದೀನಿ. ಕುದಿಬೇಕು, ಮಳ ಮಳ ಅಂತ ಚೆನ್ನಾಗಿ ಕುದಿಬೇಕು. ಕುದಿಬೇಕಾದ್ರೆ ಈ ನಾವು ಮನೆಯಲ್ಲಿ ಇದು ಬೆಳೆದಂಥ ಒಂದು ಕಾಫಿ ಪುಡಿ ಬೀಜದಲ್ಲಿ ಮಾಡಿಸ್ಕೊಂಬಂದಿರೋಂಥ ಕಾಫಿ ಪುಡಿ ಇದು. ಈಗ ನೋಡಿ, ನೀರು ಕುದೀತು, 1 ಲೀಟ್ರ್ ನೀರು ಹಾಕಿದ್ದೆ, ಇದು ಕುದೀತು. 150 ಗ್ರಾಮು ಕಾಫಿ ಪುಡಿ ಇದೆ. ಈಗ ಇದರಲ್ಲಿ 150 ಗ್ರಾಮ್ ಕಾಫಿ ಪುಡಿ ಇಟ್ಕೊಂಡಿದ್ದೀನಿ, ಅದಷ್ಟು ಹಾಕೋಣ. ಹಾಕಿ ಚೆನ್ನಾಗಿ ಕುದಿಬೇಕಿದು. ಈಗ ನೀವು ಇದನ್ನು ನಾವು ಡೈರೆಕ್ಟಾಗಿ ಕಾಫಿ ಪುಡಿ ಹಾಕಿ ಅವಾಗವಾಗ ನಾವೇನು ಕಾಫಿ ಪುಡಿ ಮಾಡ್ಕೊಳ್ತೀವಿ, ಇಷ್ಟೇ ಕಾಫಿ ಪುಡಿ ಒಳಗಡೆ ನಾವು ಎಷ್ಟು ಜನಕ್ಕೆ ಮಾಡ್ತಿದ್ವೋ ಅದಕ್ಕಿಂತ ಡಬಲ್ ನಾವು ಇದನ್ನು ಸರ್ವ್ ಮಾಡ್ಬೋದು. ಈ ಥರ ನಾವು ಮಾಡಿದ್ವಿ ಅಂದರೆ, ಮಾಡಿಟ್ಕೊಂಡ್ರೆ ಫಿಲ್ಟರ್ ಕಾಫಿ ಕುಡ್ದಂಗೂ ಆಯಿತು, ಜಾಸ್ತಿ ಜನಕ್ಕೆ ಸರ್ವ್ ಮಾಡ್ದಂಗೂ ಆಗುತ್ತೆ, ಜಾಸ್ತಿ ಜನಕ್ಕಾಗುತ್ತೆ ಇದು. ಅದು ವೇಸ್ಟ್ ಆಗೋಲ್ಲ, ಕಾಫಿ ಪುಡಿ ವೇಸ್ಟ್ ಆಗೋಲ್ಲ. ಕಾಫಿ ಡಬ್ಬಕ್ಕೆ ನಾವು ಫಿಲ್ಟ್ರಿಗೆ ಹಾಕಿದರೆ ಕಾಫಿ ಪುಡಿ ಒಮ್ಮೆ ಮಾತ್ರ ಕುದಿಸಿದ ನೀರು ಹಾಕ್ತೀವಿ, ಇಳಿದೋಗುತ್ತೆ. ಇದು ಹಾಗಲ್ಲ, ನಾವು ಕುದಿಸಿ ಅದರ ನೀರೆಲ್ಲ ನಾವು ಪೂರಾ ಸಾರ ತೆಕ್ಕೊಂಡು ಅದು ದಪ್ಪ ಆಗಿರುತ್ತೆ. ಒಂದು ಕಾಫಿ ಕೂಡ ಡಿಕಾಕ್ಷನ್ ಕೂಡ ದಪ್ಪವಾಗಿ ನಾವು ತೆಕ್ಕೊಳ್ಬೋದು, ಜಾಸ್ತಿ ಜನಕ್ಕೆ ನಾವು ಉಪಯೋಗಿಸ್ಕೋಬೋದು. ನೀವು ಮನೇಲಿ ಎಷ್ಟು ಜನಕ್ಕೆ ಇದ್ದೀರಾ ಅನ್ನೋ ಒಂದು ಕ್ವಾಂಟಿಟಿ ಮೇಲೆ ಅದು ಖರ್ಚಾಗುತ್ತೆ. ಈಗ ನೋಡಿ, ಇದು ಕುದ್ದಿದೆ, ಚೆನ್ನಾಗಿ ಕುದೀತದೆ. ಕುದ್ದು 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 ಅದ್ರ ಸಾರ ಹೆಚ್ಚು ಕಡಿಮೆ ಒಂದು 6ರಿಂದ 7 ನಿಮಿಷ ನಾನು ಕುದಿಸ್ತಾ ಇದ್ದೀನಿ, ಕುದಿಸಿದ್ದೀನಿ. ಈಗ ಚೆನ್ನಾಗಿ ಡೌನ್ ಮಾಡಿ, ಎತ್ತರ ಮಾಡಿ, ಹಾಗೆ ಸಿಮ್ ಮಾಡಿ, ಹೈ ಮಾಡಿ ಕುದಿಸಿ ಚೆನ್ನಾಗಿ ಗೊತ್ತಾಗುತ್ತಲ್ಲ, ಅದರದ್ದು ಪರಿಮಳ ಬರ್ತಿರುತ್ತೆ. ಒಂದು 5 ನಿಮಿಷ ಕುದಿಸಾದ್ಮೇಲೆ ಇದನ್ನು ಆಫ್ ಮಾಡಿಕೊಂಡು ಇದು ಟೇಸ್ಟಿಯಾಗಿ, ಮತ್ತು ಇದಕ್ಕೊಂದು ಕೆಲವು ಟಿಪ್ಸ್ ಇದೆ, ಕೆಲವೊಂದು ವಸ್ತು ಹಾಕಬೇಕು, 2 ವಸ್ತು ಹಾಕಬೇಕು, ನಾನು ತೋರಿಸ್ತೀನಿ ಟೇಸ್ಟಿಯಾಗಿ ನೀವು ಹೇಗೆ ಫಿಲ್ಟರ್ ಕಾಫಿ ಕುಡಿಬೋದು ಅಂತ. ಅದಕ್ಕೆ ಏನು 2 ಐಟಮ್ ಹಾಕಲಿಕ್ಕಿದೆ, ತೋರಿಸ್ತೀನಿ. ಈಗ ನಾನು ಇದು ಕುದ್ದಿದ್ದು ಸಾಕಾಗಿದೆ, ನಾನು ಆಫ್ ಮಾಡ್ತೀನಿ. ಆಫ್ ಮಾಡಿ ಕೆಳಗಡೆ ಇಟ್ಕೊಂಡು ಇದನ್ನು ಸೋಸ್ಕೊಳ್ಳೋಣ, ಬೇರೆ ಒಂದು ಪಾತ್ರೆಗೆ ಸೋಸ್ಕೊಳ್ಳೋಣ.
ನಾವು ಹೆಚ್ಚಿನ ಜನಕ್ಕೆ ಇದನ್ನು ಮಾಡ್ಬೋದು. ಸುಮ್ಮನೆ ನಾವು ಹೇಳ್ತೀವಿ ಕಾಫಿ ಪುಡಿ ಜಾಸ್ತಿ ಖರ್ಚಾಗುತ್ತೆ ಅಂತ, ಇದರಲ್ಲಿ ಜಾಸ್ತಿ ಖರ್ಚಾಗಲ್ಲ. ನಾವು ಒಮ್ಮೆಲೆ ಅಷ್ಟು ಹಾಕಿದವಾಗ ನಮ್ಗೆ ಹೇಗೆ ಅನಿಸುತ್ತೆ ಅಷ್ಟೇ ಡಿಕಾಕ್ಷನ್ ತಕ್ಕೊಂಡಿರ್ತೀವಿ. ನಾವು ಸ್ಟ್ರಾಂಗ್ ಬೇಕು, ಒಬ್ಬರಿಗೆ ಸ್ಟ್ರಾಂಗ್ ಬೇಕು, ಒಬ್ರಿಗೆ ಲೈಟಾಗಿ ಬೇಕು, ಈ ಥರ ನೋಡಿಕೊಂಡು ನಾವು ಫಿಲ್ಟರ್ ಕಾಫಿ ಮಾಡ್ಕೊಳ್ಬೋದು ಸ್ನೇಹಿತರೆ. ರುಚಿಯಾದ ಒಂದು ಫಿಲ್ಟರ್ ಕಾಫಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಈಗ ಇದನ್ನು ಸೋಸಿದ್ದೀನಿ. ದಪ್ಪ ತಳ ದಪ್ಪವಾಗಿ ಕೆಳಗಡೆ ಇಳಿದೋಗಿರುತ್ತಲ್ಲ, ಅದನ್ನು ಚಿಂತೆ ಮಾಡಬೇಡಿ, ಮತ್ತೆ ವಾಪಸ್ ಹಾಕಿ, ವಾಪಸ್ ಪಾತ್ರೆಗೆ ಹಾಕಿ ಇದನ್ನು ಈಗೊಂದು ಅರ್ಧ ಲೋಟ ನೀರು ಹಾಕಿ ಇದನ್ನು ಪಕ್ಕಕ್ಕಿಡಿ. ಒಂದು ಅರ್ಧ ಕಪ್ ನೀರು ಹಾಕಿಬಿಟ್ಟು ಮತ್ತೆ ಕುದಿಯೋಕ್ಕಿಡಿ. ಅದನ್ನು ಬಿಸಾಡೋದು ಬೇಡ ಈಗಲೇ. ಒಂದು ಅರ್ಧ ಕಪ್ ನೀರು ಹಾಕೋಣ. ಒಂದು ಅರ್ಧ ಕಪ್ ನೀರು ಹಾಕಿ ಅಷ್ಟೇ, ಅಷ್ಟು ಸಾಕು. ಇಷ್ಟನ್ನು ನಾವೀಗ ಮತ್ತೆ ಕುದಿಯೋಕ್ಕಿಡೋಣ. ಇದಕ್ಕೆ ಈಗ ನಾನು ಒಂದೆರಡು ವಸ್ತುಗಳನ್ನ ಹಾಕಬೇಕು, ಹಾಕೋ ತೋರಿಸ್ತೀನಿ, ನೋಡ್ತಾಯಿರಿ. ಈಗ ಕುದಿಯೋಕ್ಕಿಟ್ಟಿದ್ದೀನಿ. ಕುದೀತಾ ಇದೆಯಲ್ಲ ಸ್ನೇಹಿತರೆ, ಇದು ಕೂಡ ಒಂದು 5 ನಿಮಿಷ ಕುದಿಸೋಣ. ಕುದ್ದು ಆಗಿರುತ್ತಲ್ಲ. ಈಗ ಇದಕ್ಕೆ 2 ಚಮಚ ಸಕ್ಕರೆ ಹಾಕ್ತೀನಿ. ಅಷ್ಟು ಅಲ್ಲ, 2 ಚಮಚ. ಇದಕ್ಕೆ ಇದು ಪ್ರಿಸರ್ವೇಷನ್ ಅಂತ ಹೇಳ್ತೀವಲ್ಲ, ಪ್ರಿಸರ್ವೇಟಿವ್ ಅಂತ ಹೇಳ್ತೀವಲ್ಲ, ಆ ಥರದಕ್ಕೆ ಇದು ಕೆಡೋದಿಲ್ಲ, ನೀವು ಹೆಚ್ಚಿನ ಇರಲ್ಲ. ಇದಕ್ಕೆ ಇನ್ನೊಂದು ಐಟಮ್ ಅಂದರೆ ಒಂದೇ ಒಂದು ಚಿಟಿಕೆ ಉಪ್ಪು, ಪುಡಿ ಉಪ್ಪು, ಒಂದೇ ಚಿಟಿಕೆ ಅಷ್ಟೇ. ಟೇಸ್ಟ್ ನೋಡಿ ನೀವು ಫಿಲ್ಟರ್ ಕಾಫಿ ಮಾಡಿ. ಕುದೀತು, ಇದು ಕೂಡ 5 ನಿಮಿಷ ಅಷ್ಟು, ಒಂದು 3-4 ನಿಮಿಷ ಕುದಿಸಿದ್ದೀನಿ. ಇದನ್ನು ಕುದಿಸಿ ಆದಮೇಲೆ ಇದನ್ನು ಕೂಡ ಅದಕ್ಕೆ ಸೋಸ್ಕೊಂಬಿಡೋಣ, ಎಲ್ಲ ಒಂದೇ ಆಗುತ್ತಲ್ಲ. ಈಗ ತಳಭಾಗದ್ದು ಅದು ಬೀಳಲಿಲ್ಲ ಅಂತ ಸೋಸೋದು ಬೇಡ, ಒಂದು ಚಿಂತೆ ಮಾಡೋದು ಬೇಡ, ಇಡಿ. ಹಾಗೆ ಇಟ್ಟರೆ ಇಳ್ಕೊಳ್ಳುತ್ತಲ್ಲ, ಆಮೇಲೆ ನೆಕ್ಸ್ಟು ಸೋಸ್ಕೊಳ್ಬೋದು. ಈಗ ನಾನು 2 ಜನಕ್ಕೆ ಕಾಫಿ ಮಾಡೋಣ ಅಂತ ಹಾಲಿಟ್ಟಿದ್ದೀನಿ. 4 ಚಮಚ ಸಕ್ಕರೆ ಹಾಕಿದ್ದೀನಿ. ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಈಗ ಡಿಕಾಕ್ಷನ್ ನೋಡಿ, ನೀವು ನಿಮಗೆ ಸ್ಟ್ರಾಂಗ್ ಬೇಕಾಗಿದ್ದರೆ ಜಾಸ್ತಿ ಹಾಕ್ಕೊಳ್ಳಿ, ಲೈಟ್ ಬೇಕಾಗಿದ್ರೆ ಲೈಟ್ ಹಾಕ್ಕೊಳ್ಳಿ. ನೋಡಿ ಎಷ್ಟು ತಿಕ್ಕಾಗಿದೆ ಡಿಕಾಕ್ಷನ್, ಹೌದಾ? ಅಷ್ಟು ಕಾಫಿ ಪುಡಿಗೆ ಎಷ್ಟಾಗಿದೆ ನೋಡಿ. ಅದನ್ನು ನೀವು ಒಂದು ಬಾಕ್ಸಲ್ಲಾರು ಹಾಕಿಟ್ಕೊಳ್ಬೋದು. ನಾನು ಹಾಗೆ ಬಾಕ್ಸಲ್ಲಿ ಒಂದು ಬಾಟ್ಲಿಲಿ ಹಾಕಿ ಈಗ ಹಾಲು ಹಾಕ್ತಾಯಿದ್ದೀನಿ ನೋಡಿ.
ನೋಡೋಣ ಎಷ್ಟು ನಿಮಗೆ ಹಾಲು ಜಾಸ್ತಿ ಹಾಕಿದ್ರೆ ಲೈಟಾಗಿ ಆಗುತ್ತೆ ನೋಡಿ. ಫಿಲ್ಟರ್ ಕಾಫಿ ರೆಡಿ ಸ್ನೇಹಿತರೆ, ಸೂಪರಾಗಿರೋಂಥದ್ದು. ಟೇಸ್ಟ್ ನೋಡಿ, ಇದು ನೀವು ಕುಡಿದು ಈ ಥರ ಮಾಡಿ ಟೇಸ್ಟ್ ನೋಡಿ, ಆವಾಗ ನಿಮ್ಮ ಕಾಫಿ ನೀವು ಎಲ್ಲಿ ಹೇಗೆ ಫಿಲ್ಟರ್ ಕಾಫಿ ಮಾಡ್ಕೊಳ್ಬೋದು ಸುಲಭವಾಗಿ, ಸುಲಭವಾದ ಮೆಥಡ್ಡು ಮನೆಯಲ್ಲೇ ಮಾಡಿಟ್ಕೊಂಡು ಮಾಡ್ಕೊಳ್ಬೋದು. ಆ ಒಂದು ಮಿಕ್ಕಿರೋ ಡಿಕಾಕ್ಷನನ್ನು ನೀವು ಒಂದು ಬಾಟ್ಲಿಗೆ ಹಾಕಿ ಫ್ರಿಜ್ಜಲ್ಲಿ ಹಾಕಿಟ್ಕೊಂಡ್ರೂ ಆಗುತ್ತೆ, ಕೆಡೋದಿಲ್ಲ. ಪ್ರಿಸರ್ವೇಟಿವ್ ಹಾಕಿದ್ದೀವಲ್ಲ ಶುಗರು, ನೋಡಿ ಕಾಫಿ ಇದನ್ನು ನೋಡಿದ್ರೇ ಗೊತ್ತಾಗುತ್ತೆ ಕಾಫಿ ಟೇಸ್ಟ್ ಆಗಿರುತ್ತೆ ಅಂತ. ಈ ಥರ ಕಾಫಿ ಮಾಡಿ ಕುಡಿದು ನೋಡಿ ಸ್ನೇಹಿತರೆ. ಈ ಕಾಫಿ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಥರ ನಾನು ಬಾಟ್ಲಲ್ಲಿ ಈ ಥರ ತುಂಬಿಟ್ಕೊಳ್ತೀನಿ. ನಿಮಗೆ ಪ್ಲಾಸ್ಟಿಕ್ಕು ಬೇಡ ಅನಿಸಿದರೆ ಒಂದು ಬಾಕ್ಸಲ್ಲಿ, ಸ್ಟೀಲ್ ಬಾಕ್ಸಲ್ಲಿ ಬೇಕಾದರೆ ಹಾಕಿ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ಅಥವಾ ಹಾಗೆ ಇಟ್ಕೊಳ್ಬೋದು. ತಣ್ಣನೆ ಇದರಲ್ಲಿ, ತಣ್ಣನೆ ಇರುವಂಥ ಜಾಗದಲ್ಲಿ ಹಾಗೆ ಇಟ್ಕೊಳ್ಬೋದು. ನಾನು ಉಳಿದಿರೋವಂಥ ಡಿಕಾಕ್ಷನನ್ನು ನಾನು ಈ ಥರ ಬಾಟ್ಲಲ್ಲಿ ಹಾಕಿ ನಾನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಬೇಕಾದಾಗ ತೆಗೆದು ಬಳಸ್ಕೊಳ್ಳೋದು. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Okay, thank you, bye.